ಮಾತೆರೆಗ್ಲ ನಮಸ್ಕಾರ. ಯಾನ್ ನಿಗ್ಲ ಮೋಕೆದ ವಿನೋದ್ ಕುಮಾರ್ ಕೊಕ್ಕಡ ಪಾತೆರೊಂದುಲ್ಲೆ. ವಿಷಯದಾದಪ್ಪ ಪಂಡ, ಎ.ಯು. ಮೂವೀಸ್ ಪ್ರೊಡಕ್ಷನ್ ಒಂಜಿ ಹೊಸ ಮೂವಿ ಬರೊಂದುಂಡು, ಬಾರಿ ಮಲ್ಲ ಮೂವಿ ಬರೊಂದುಂಡು. ಅವೇನ ಡೈರೆಕ್ಟರ್ ಆಯಿನಂಚಿನ ಸಂತೋಷ್ ಸರ್ ಮಲ್ತೊಂದುಲ್ಲೆರ್. ಸೊ ಒಂದು ಐನ್ ಲ್ಯಾಂಗ್ವೇಜ್ಡ್ ಈ ಮೂವಿ ಬರೋದುಂಡು. ಬಾರಿ ಪೊರ್ಲುದೊಂಜಿ ಕತೆ ಪೂರ ಉಂಡು. ಉಂದೆಟ್ ನಿಕುಲು ಮಾತೆರ್ಲ ಸಪೋರ್ಟ್ ಮನ್ಪೊಡು. ಯಾನ್ ನೆಟ್ ಯಾನ್ಲ ಆ್ಯಕ್ಟ್ ಮಲ್ತೊಂದುಲ್ಲೆ, ಇಂಕೊಂಜಿ ಎಲ್ಯ ಪಾರ್ಟ್ ಕೊರ್ತೆರ್. ಸೊ ನಿಕುಲು ಮಾತೆರ್ಲ ಸಪೋರ್ಟ್ ಮನ್ಪೊಡು. ವಿಷಯದಾದ ಪಂಡ, ಉಂದೊಂಜಿ ಇಂಗ್ಲೀಷ್ ಮೂವಿ, ಕನ್ನಡದಗ್ಲು ಇಂಗ್ಲೀಷ್ ಮೂವಿ ಮಲ್ತೊಂದುಲ್ಲ ಫಸ್ಟ್ ಟೈಮು. ಸೊ ನಮ್ಮ ತುಳುನಾಡದಗ್ಲು ಮಾತೆರ್ಲ ಈ ಮೂವಿಗೆ ಸಪೋರ್ಟ್ ಮನ್ಪೊಡು. ದಾಯೆ ಪಂಡ ಒಂಜಿ ಮಲ್ಲ ಮಟ್ಟದ ಒಂಜಿ ಯಶಸ್ಸು ಬರ್ಪುಂಡು ಪನ್ಪಿನ ಒಂಜಿ ವಿಚಾರ. ಸೊ ನಮ್ಮ ತುಳುನಾಡು ದ ಯಾನೊಂಜಿ ಕಿನ್ಯ ಪಾರ್ಟ್ ಮಂತೊಂದುಲ್ಲೆ. ಸೊ ಒಂದು ಕಿನ್ಯ ಪಾರ್ಟ್ ಅಂದ್ ಪಂಡ ಒಂಜಿ ಮಲ್ಲ ಬ್ಯಾನರ್ ಆವೊಂದಿಪ್ಪುನಂಚಿನ ಒಂಜಿ ಮೂವಿ. ಸೊ ನಿಕುಲು ಮಾತೆರ್ಲ ತೂವೊಡು. ಓಲೋಲು ನಮ್ಮ ಬರೀ ನಮ್ಮ ತುಳುನಾಡುದತ್ತು, ಫಾರಿನ್ ಓಲು ದುಬೈಡ್ ಪೂರ ನಮ್ಮ ತುಳುವೆರುಲ್ಲರ. ನಿಕುಲು ಮಾತೆರ್ಲ ಈ 0 ಟು 1 ಪನ್ಪಿನ ಒಂಜಿ ಮೂವಿಗ್ ಸಪೋರ್ಟ್ ಮನ್ಪೊಡು, ಆಶೀರ್ವಾದ ಮನ್ಪೊಡು ಕೇನೊಂದುಲ್ಲೆ. ಸೊಲ್ಮೆಲ.